ಗೈಸ್, ಇವತ್ತು ನಾವು ಬಂದಿದ್ದೀವಿ ತಿರ್ಗಾ ಲಕ್ ಆಟೋ ಲಿಂಕ್ಸ್ ತವ. ಇವ್ರ ತವ ತುಂಬ ಕಲೆಕ್ಷನ್ ಐತೆ. ಅಶೋಕ್ ಲೇಲ್ಯಾಂಡು, ಟಾಟಾ AC, ಇನ್ನೊಂದು ಟಾಟಾ AC. ಮತ್ತು ಒಳಗಡೆ ನೋಡೋಣ ಬನ್ನಿ ಏನೇನು ಗಾಡಿ ಐತಿ. ಇವತ್ತು ಓನರ್ ಜೊತೆಲಿ ಮಾತಾಡ್ಸೋಣ. ಇಲ್ಲಿ ಇನ್ನೊಂದು ಜೀತು, ಇಲ್ಲಿ ಇನ್ನೊಂದು ಜೀತೆ ಐತೆ. ಬನ್ನಿ ಓನರ್ ಜೊತೆಲಿ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಸರ್ ಇವತ್ತು ಏನೇನು ಕಲೆಕ್ಷನ್ ಇದೆ ಬನ್ನಿ ತೋರಿಸಿ ನಮಗೆ.
ಸರ್, ನಮ್ಮಲ್ಲಿ ಎಲ್ಲ ಪ್ರತಿಯೊಂದು ಗಾಡಿಗಳು ದೊರೆಯುತ್ತಿದೆ ನಮ್ಮ ಹತ್ರ.
ಹ್ಞೂ
ಲೈಲ್ಯಾಂಡು, ಟಾಟಾ AC, Jeeto, Ape ಪ್ರತಿಯೊಂದು ಗಾಡಿಗಳನ್ನು ನಮ್ಮ ಹತ್ರ ಸಿಗ್ತವೆ ಸರ್.
ಹ್ಞೂ
ಕಮ್ಮಿ ಪ್ರೈಸಿಗೂ ಸಿಗ್ತವೆ ನೋಡಿ.
ಬನ್ನಿ ಸಾ.
ಬನ್ನಿ ಹೇಳ್ತೀನಿ ಸರ್. ಇದು ಲೈಲ್ಯಾಂಡು 2019 ಮಾಡಲು, ಸಿಂಗಲ್ ಓನರು, ಇನ್ಸೂರೆನ್ಸ್ ಫ್ರೆಶ್ ಆಗೈತೆ.
ಹಾಂ ಹಾಂ ಹಾಂ
6,20,000 ರೂಪಾಯಿ ಹೇಳ್ತಿದ್ದೀನಿ. ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ ಸರ್.
ಆಯಿತು ಸರ್. ಯಾವ ಗಾಡಿ ಸರ್ ಇದು?
ಸರ್ ತಿಪಟೂರು ಗಾಡಿ ಇದು.
ಹಾಂ
ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ ಇದು.
ಹಾಂ ಹಾಂ
ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರು, 2019 ಮಾಡಲಿದು
ಸರ್ ಏನು ಮಾಡೋದು ಗಾಡಿ ಇದು?
ಸರ್. ಮಾಡಲು ಬಂದು 2018, ಸಿಂಗಲ್ ಓನರು, ಡಾಕ್ಯುಮೆಂಟ್ ಫ್ರೆಶ್ಶು, FC insurance fresh, 2 ವರ್ಷ FC, 1 ವರ್ಷ ಇನ್ಸೂರೆನ್ಸು, ಸಿಂಗಲ್ ಓನರ್ ಗಾಡಿ ಸರ್.
ಹಾಂ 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 ಹಾಂ
ಪ್ರೈಸ್ ಬಂದುಬಿಟ್ಟು 3,60,000 ರೂಪಾಯಿ.
ಹಾಂ
ನಿಮ್ಮ ಯೂಟ್ಯೂಬರ್ UT Khader ಕಡೆಯಿಂದ ಬಂದರೆ ಸರ್ 3,45,000 ರೂಪಾಯಿ ಕೊಡ್ತೀನಿ ಸರ್.
ಹಾಂ
ಏನು ಸರ್, ಬೆಂಗಳೂರು ರಿಜಿಸ್ಟ್ರೇಷನ್ ಗಾಡಿ ಇದು.
ಸರ್ ಯಾವ ಗಾಡಿ ಇದು? ಹಾಂ
ನಿಮಗೆ CC condition ಗಾಡಿ ಕೊಡ್ತೀನಿ ಸರ್ ಇದು.
ಆಯಿತು ಸರ್. ನೆಕ್ಸ್ಟು.
ಸರ್ 2015 ಮಾಡಲು, 5ನೇ ಓನರು, ತಿಪಟೂರು RTO ಇದು ನಿಮಗೆ ಬಂದು.
ಹ್ಞೂ ಹ್ಞೂ ಹ್ಞೂ
2015 ಮಾಡಲು, ತಿಪಟೂರು RTO, documents running ಐತೆ.
ಹ್ಞೂ
2,70,000 ರೂಪಾಯಿ ಹೇಳ್ತಿದ್ದೀನಿ.
ಹ್ಞೂ
ಯೂಟ್ಯೂಬರ್ UT Khader ಕಡೆಯಿಂದ ಬಂದರೆ ನೀವು 2.5 ಲಕ್ಷ ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ
ಜೀತೋ 2018 ಮಾಡಲು, 2 ವರ್ಷ FC ಐತೆ, 2.5 ತಿಂಗಳು ಇನ್ಸೂರೆನ್ಸ್ ಐತೆ, CC condition ಗಾಡಿ ಕೊಡ್ತೀನಿ ಸರ್.
ಹಾಂ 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 ಹಾಂ
ಇದು ಬಂದುಬಿಟ್ಟು ನಿಮಗೆ 2,70,000 ಹೇಳ್ತಿದ್ದೀನಿ, 2.5 ಲಕ್ಷ ರೂಪಾಯಿ ಕೊಡ್ತೀನಿ ಸರ್ ನಮ್ಮ ಯೂಟ್ಯೂಬರ್ UT Khader ಕಡೆಯಿಂದ ಬಂದರೆ.
ಹಾಂ ಹಾಂ ಸರ್ ಯಾವ ಊರು ಗಾಡಿ ಇದು?
ಸರ್ ಇದು ಚಿಕ್ಕಬಳ್ಳಾಪುರ ರಿಜಿಸ್ಟ್ರೇಷನ್ನು, CC condition ಕೊಡ್ತೀನಿ ನಿಮಗೆ.
ಆಯಿತು ಆಯಿತು ಸರ್.
ಲೋನ್ ಬೇಕಾದರೆ ಲೋನು ಹಾಕಿಸ್ಕೊಡ್ತೀನಿ, ಸಿವಿಲ್ ಚೆನ್ನಾಗಿದ್ರೆ ಸರ್.
ಆಯಿತು ಸರ್. ಬನ್ನಿ ನೆಕ್ಸ್ಟು.
ಸರ್ ಟಾಟಾ AC HT 2016 ಮಾಡಲಿದು, 5ನೇ ಓನರು, FC ಬಂದು ರನ್ನಿಂಗ್ ಐತೆ, ಇನ್ಸೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ, FC insurance running full fresh.
ಹಾಂ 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 ಹಾಂ
ಹಾಂ, 2,80,000 ರೂಪಾಯಿ ಸರ್.
ಹ್ಞೂ
ನಮ್ಮ ಯೂಟ್ಯೂಬರ್ UT Khader ಕಡೆಯಿಂದ ಬಂದರೆ 2,70,000 ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ ಯಾವ ಊರು ಗಾಡಿ ಸರ್ ಇದು?
ಸರ್ ಹಾಸನದ ಗಾಡಿ ಇದು, ಹಾಸನ ರಿಜಿಸ್ಟ್ರೇಷನ್ನು, CC condition ಗಾಡಿ ಕೊಡ್ತೀನಿ ಸರ್.
ಹಾಸನ. ಹಾಂ ಹಾಂ ಆಯಿತು ಸರ್. ಸರ್ ನಿಮ್ಮ ಅಡ್ರೆಸ್ಸು ಫೋನ್ ನಂಬರ್ ಹೇಳಿ ಸರ್.
ಸರ್ ನಮ್ಮ ಅಡ್ರೆಸ್ ಬಂದು ತಿಪಟೂರು, ತುಮಕೂರು ಡಿಸ್ಟಿಕ್ ಇದು, ಗಾಂಧಿನಗರದಲ್ಲಿರುವ ಕೆರಗೋಡಿ ರಸ್ತೆ, ನಮ್ಮ ಲಕ್ ಆಟೋ ಲಿಂಕ್ಸು ಸರ್. ನಮ್ಮ ಇಲ್ಲಿಗೆ ಬಂದು ವಿಸಿಟ್ ಮಾಡಿದರೆ ಆಗುತ್ತೆ ಸರ್ ನೀವು. ಇಲ್ಲ ನಿಮ್ಮ ಫೋನ್ ನಂಬರ್ ಬೇಕಂದರೆ 9980668353. ಇನ್ನೊಂದು ನಂಬರ್ ಹಾಕ್ಕೊಳ್ಳಿ ಸರ್, 984545569208.